ಬಂಧುಗಳೇ, ಇವೆಲ್ಲ ಕಸ ಪೂರ್ತಿ ಕ್ಲೀನಾಗಿ ಹಾಕಿದೆ,
ಎಲ್ಲ ಮಹಾರಾಷ್ಟ್ರ.
ಹಲ್ಲು ಮಾಡದಿರತಕ್ಕಂಥ ಕರು.
ಅಲ್ಲಿ ಮಾಡಿಲ್ಲ.
ವಾ, ಗಟ್ಟಿ ಬ್ರೀಡಪ್ಪ ಇದು.
ಇನ್ನೊಂದು ತಿಂಗಳು ಬೇಕು ಸರ್ ಹಾಕಕ್ಕೆ.
ಆರಲ್ಲಿ ಬ್ರೀಡು ಎಚ್ ಎಫ್ ಅಲ್ಲಿ. ಇವು ನೋಡ್ರಿ ತಾಯಿ ಮಗಳು. ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ನಮ್ಮ ರುದ್ರೇಶನ ಸೈಟ್ ಬಳಿ ಇರ್ತಕ್ಕಂಥ ಅಸ್ಲಂ ಅವ್ರ ಬಳಿ ಬಂದಿದ್ದೆ. ಮುಂಜಾನೆ ಇದು ಅರ್ಲಿ ಮಾರ್ನಿಂಗ್ ಇರ್ತಕ್ಕಂಥ ಒಂದು ಹದಿನೈದು ಇಪ್ಪತ್ತು ಹಸುಗಳು ಲಾಟೆ ಕಟ್ಟಿದ್ದಾರೆ. ವ್ಯೂ ನೋಡ್ತಾ ಇದ್ದೀರಿ ನೀವು. ನಿಮಗೆ ಯಾವ ಥರ ಹಸು ಬೇಕು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಕಡಿಮೆ ಬಜೆಟಿಂದ ಇರ್ಬೋದು ಅಥವಾ ಹೈ ಬಜೆಟ್. ಹೈ ಬಜೆಟ್ ಅಂದರೆ ಕ್ವಾಲಿಟಿ ಮೇಲೆ ಹಸು ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ರೇಟ್ ಹೇಳ್ತಿದ್ದಾರೆ. ನೋಡುವ, ವಿಡಿಯೋ ಆರಂಭಿಸೋಣ. ಆರಂಭಿಸಿದ್ರೆ ನಿಮಗೂ ಒಂದು ಐಡಿಯಾ ಸಿಗೋದು ಅಂಥೇಳಿ ಮಾತಾಡ್ಸ್ಬಿಡೋಣ. ಹಲ್ಲು ಮಾಡದಿರತಕ್ಕಂಥ ಕರು.
ಅಲ್ಲಿ ಮಾಡಿಲ್ಲ.
ವಾ, ಗಟ್ಟಿ ಬ್ರೀಡಪ್ಪ ಇದು.
ಇನ್ನೊಂದು ತಿಂಗಳು ಬೇಕು ಸರ್ ಹಾಕೋಕ್ಕೆ.
ತಿಂಗಳು ಬೇಕು, ಹಲ್ಲು ಮಾಡಿಲ್ಲ.
ಹೌದು, ಅಲ್ಲಿ ಮಾಡಿಲ್ಲ.
ಹ್ಞೂ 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 ಗಟ್ಟಿ ಬ್ರೀಡ್ ಇದೆ. Good good H F cross ಗಟ್ಟಿ ಬ್ರೀಡ್, ಹಲ್ಲು ಮಾಡದೇ ಇರೋದು, ಗಬ್ಬ ಇದೆ, ಇನ್ನೊಂದು ತಿಂಗಳು ಅಂತ ಹೇಳಿದ್ದಾರೆ. ರೇಟ್ ಏನು ಕಟ್ತೀರಪ್ಪ?
ರೇಟ್ ಅರವತ್ತು ಸಾವಿರ.
ಅರವತ್ತು ಸಾವಿರ ಕಟ್ಟಿದ್ದಾರೆ ನೋಡಿರಿ.
ಹೌದು.
ಇನ್ನೂ ಮಣಕ ಪಡ್ಡೆ ಕರು ಚೆಂದ ಇದೆ. ಅರವತ್ತು ಸಾವಿರ. ಯಾಕೆ ಇಷ್ಟೊಂದು ಇವು ಕರುಗಳು ರೇಟ್ ಕಡಿಮೆ ಇರುತ್ತೆ ಹೆಂಗೆ?
ಇವತ್ತೆಲ್ಲ ಕಮ್ಮಿ ಬಜೆಟ್ ಅಲ್ಲ ನಮ್ಮ ಹತ್ರ.
ಹಾಂ, ಇವತ್ತು ಕಡಿಮೆ ಬಜೆಟ್.
ಹಾಂ.
ಸ್ನೇಹಿತರೆ, ಅಸ್ಲಂ ನಂಬರ್ ಏನಿದೆ ನೀವು ಮಾಡ್ಕೊಳ್ಳಿ, ಕಾಲ್ ಮಾಡ್ಕೊಳ್ಳಿ. ಈಗ ಹಸುಗಳು ಆದರೆ ಮಾಡ್ಕೊಂಡು ಬೇಗ ಬೇಗ ನೀವು ಕೊಟ್ಟಿಗೆ ಇಟ್ಟು ರೆಡಿ ಮಾಡ್ಕೊಳ್ಬೇಕು. ಮಾಡ್ಕೊಂಡು ಬೇಸಿಗೆ ಟೈಮಲ್ಲೂ ಕೂಡ ಹಸುಗಳು ತರ್ತೀನಿ ಅಂತ ಹೇಳಿದ್ದಾರೆ ಅವರು.
ಏ ತಡಿ, ಸಿಗ್ತಾವೆ ಸಿಗ್ತಾವೆ ಸರ್.
ಏನು ಹಂಗೇನಿಲ್ಲ, ಬೇಸಿಗೆ ಟೈಮಲ್ಲೂ ಅಡ್ಡಿ ಇಲ್ಲ, ನಾನು ಹಸುಗಳು ತರ್ತೀನಿ ಅಂತ ಹೇಳಿದ್ದಾರೆ.
ಹಾಂ.
ಇದು ಕೂಡ ನಾಲ್ಕು ಹಲ್ಲಿಂದು ಬ್ಲ್ಯಾಕ್ ಕೋಡ್ ಇದೆ, ಚೆನ್ನಾಗಿದೆ. ಇದು ಹಾಲ್ ಬ್ಲ್ಯಾಕಲ್ಲಿ ಬರ್ತಾ ಇದೆ, ವೈಟ್ ಪ್ಯಾಚಸ್ ಕಡಿಮೆ ಇದೆ.
ಹ್ಞೂ.
ನಾಲ್ಕು ಹಲ್ಲು ಬ್ರೀಡು. ಇದು ಎರಡಾ ಮೊದಲನೇದಪ್ಪ?
ಎರಡನೇದು ಎರಡನೇದು.
ಎರಡನೇದು. ಇಲ್ಲಿ ನೋಡೋಕ್ಕೆ ಹಸುಗಳು ಅಲ್ಲಿ ಬಂದಾಗ ಇನ್ನೂ ಮಣಕಗಳಿವೆಲ್ಲ ನಿಮಗೆ ಮೊಬೈಲಲ್ಲಿ ನೋಡ್ದಂಗೆ ನೇರವಾಗಿಯೂ ಕೂಡ ನೀವು ನೋಡಿದರೆ ಫಸ್ಟು ಆರಂಭದ ಏನು ಹಸು ಸಾಕಾಣಿಕೆ ಮಾಡ್ತಾಯಿದ್ದೀರಿ, ಆರಂಭದ ಬಿಡು ನಾಲ್ಕು ಲ್ಯಾಕ್ಟೇಷನ್ ಇಟ್ಕೋಬೇಕು ಅಂದರೆ ದಯವಿಟ್ಟು ಇದನ್ನು ಆಯ್ಕೆ ಮಾಡ್ಕೊಳ್ಳೋದ್ರಾಗ ಏನು ತಪ್ಪಿಲ್ಲ. ಅಡರ್ ಗಿಡರೆಲ್ಲ ಇದೆ, ಕಾಂಪ್ಯಾಕ್ಟೇ ಇದೆ, ತೊಟ್ಟು ತೆನೆ ಎಲ್ಲ ಕೂಡ ಚೆನ್ನಾಗಿದೆ. ಇನ್ನು ಎಷ್ಟು ದಿನ ವೇಟ್ ಮಾಡ್ಬೇಕು, ಕಾಯಬೇಕಪ್ಪ?
ಇನ್ನೊಂದು ಹತ್ತೆರಡು ದಿವಸ ಬೇಕು.
ಹತ್ತು ಹನ್ನೆರಡು ದಿವಸ ಕಾಯಬೇಕಪ್ಪ. ಇದು ಬೆಲೆಯಲ್ಲಿ
ಬೆಲೆ ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತೀನಿ ಸರ್.
ಇದು ಕೂಡ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪರವಾಗಿಲ್ಲ, ಒಂದು ವ್ಯಾಲ್ಯೂಬಲ್ ರೇಟ್ ಇದೆ.
ಹೌದು.
ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ, ನೀವು ಅಕಸ್ಮಾತ್ ಬಂದರೆ ಹಣ ಈ ಥರ ಹಸು ಬೇಕು ನನಗೆ ಅಂತ ಸ್ಕ್ರೀನ್ ಶಾಟರ್ ಹೊಡೆದು ಅವ್ರಿಗೆ ಕಳಿಸ್ರಿ, ಇದ್ದರೆ ಐತಿ ಬರ್ರಿ ಅಂತಾರೆ. ತುಂಬ ಹಸುನೇ ಇದ್ದಾವೆ, ನೋಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಪರಿಶೀಲಿಸ್ಕೊಳ್ರಿ, ಗಮನಿಸ್ಕೊಳ್ಳಿ. ವಿಡಿಯೋದಲ್ಲಿ ನಾನು ಪ್ರತಿ ಪದೇ ಇದು ನಿಮಗೆ ತಿಳಿಸುವಂಥ ಮಾತು. ಪರಿಶೀಲಿಸಿ ಪರಿಶೀಲಿಸಿ ಪರಿಶೀಲಿಸಿ. ಆರು ಹಲ್ಲು, ಆರು ಹಲ್ಲು ಬ್ರೀಡು ಎಚ್ ಎಫ್ ಅಲ್ಲಿ. ಇನ್ನು ಇದು ಇನ್ನೂ ಫಿಫ್ಟೀನ ಟ್ವೆಂಟಿ ಡೇಸ್ ಇದು ಇಪ್ಪತ್ತು ದಿವಸ, ಇಪ್ಪತ್ತು ದಿವಸ ಬೇಕು.
ಇದು ಇಪ್ಪತ್ತು ದಿನ ಬೇಕು.
ಓಕೆ.
ಹೌದು.
ಹ್ಞೂ ಹ್ಞೂ ಬಂಧುಗಳೇ, ಇವೆಲ್ಲ ಕೂಡ ಹಸುಗಳಲ್ಲಿ ಆಯ್ಕೆ ಆರು ಹಲ್ಲು, ನಾಲ್ಕು ಹಲ್ಲು, ಕಡೆ ಹಲ್ಲು ಇರುತ್ತೆ. ಆರು ಹಲ್ಲು ಬ್ರೀಡ್ಗಳಲ್ಲಿ ಕ್ಕಿಂತ ಹೆಚ್ಚು ಪಡ್ಡೆ ಹಸುಗಳು ಕೂಡ ಅವರಲ್ಲಿ ತರ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಡಿಮ್ಯಾಂಡು ಪಡ್ಡೆ ಕರುಗಳಿಗೆ ಇದೆ. ಇದು ಎರಡನೇದು ಹಸುಲಿದು, ಎರಡನೇದು.
ಎರಡನೇದು ಎರಡನೇದು
ಬೆಲೆ ಹೆಂಗೈತಪ್ಪ?
ಅರವತ್ತು ಸಾವಿರ.
ಅರವತ್ತು ಸಾವಿರ ಬೆಲೆ, ಸಿಕ್ಸ್ಟಿ ತೌಸಂಡ್ ಕೌ ಇದು.
ಹೌದು.
ತೊಳಿ ತೊಳಿ. ಓಕೆ. ಮಾರ್ನಿಂಗ್ ಆಲ್ಮೋಸ್ಟ್ ಎಲ್ಲವೂ ಕೂಡ ಹಸು ಇಳಿದಿದ್ದಾವೆ. ಎರಡು ಎರಡು ಇಳಿದಿದ್ದಾವಲ್ಲ, ಎರಡು ಹಾಲಿನವು ಇದ್ದಾವೆ, ಎರಡು ಕರ ಇದ್ದಾವೆ.
ಹಾಂ, ಎರಡು ಎರಡು ಕರ.
ಹಾಲಿನ ಹಸು ಬೇಕು ಅಂದರೂ ಕೂಡ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅವು ಇಳಿದಿರೋದು ಗಂಡ ಹೆಣ್ಣಪ್ಪ?
ಹೆಣ್ಣು ಹೆಣ್ಣು.
ಹೆಣ್ಣಿದಾರ ವಾ. ಬಂಧುಗಳೇ, ಇದು ಪಡ್ಡೆ ಹಸು ಹಸು ಎಷ್ಟು ಹಲ್ಲಿದೆ ಏನು ಎಂತು ವಿಚಾರಿಸ್ಕೊಳ್ಳುತ್ತಾನೆ ಮಾಹಿತಿ ಪಡೆಯುತ್ತಾ ಹೋಗೋಣ. ಹೇಳಿ ಬ್ರದರ್, ಎಷ್ಟು ಹಲ್ಲಿದೆ?
ಸರ್ ಇದು ನಾಲ್ಕಲ್ಲು, ಸೆಕೆಂಡ್ ಲ್ಯಾಕ್ಟೇಷನ್.
ಹಾಂ, ನಾಲ್ಕು ಹಲ್ಲು ಬಿಡಲ್ಲ, ಸೆಕೆಂಡ್ ಲ್ಯಾಕ್ಟೇಷನ್ ಬಿಡು, ನಾಲ್ಕು ಹಲ್ಲು.
ಹಾಂ,
ಇನ್ನು ಜರ್ಮನ್ನಲ್ಲೇ ಹೆಚ್ಚು ಬರ್ತಾ ಇದೆ, ಅಂದರೆ ವೈಟ್ ಬ್ರೀಡಲ್ಲೇ ಹೆಚ್ಚು ಬರ್ತಾ ಇದೆ. ಬ್ಲ್ಯಾಕ್ ಪ್ಯಾ ಪ್ಯಾಚಸ್ ಕಡಿಮೆ ಬರುತ್ತೆ. ತೊಟ್ಟೆ ಎಲ್ಲ ಲೆಂತಿ ಇರುವಂಥ ತೊಟ್ಟೆ, ಎಲ್ಲ ಉದ್ದ ಇರುವಂಥ ಬ್ರೀಡು. ಇದು ಮೊದಲನೇದು ಎರಡನೇದಪ್ಪ? ಹೆಂಗೆ?
ಎರಡನೇದು ಎರಡನೇದು ಎರಡನೇದು.
ಎರಡನೇದು ಎರಡನೇದು ಲೋಡ್ ಇದು.
ಹಾಲಿಂದು ಅಂತ ಏನಾದರೂ ಗೆಸ್ ಮಾಡಿದರೆ ಎಷ್ಟು ಗೆಸ್ ಮಾಡ್ಬೋದಪ್ಪ?
ಒಂದು ಎಂಟು ಹತ್ತು ಲೀಟ್ರ್ ಗೆಸ್ ಮಾಡ್ಕೋಬೋದು.
ಮಾಡ್ಬೋದು.
ಒಂದು ಎಂಟು ಲೀಟ್ರ್.
ಎಂಟು ಲೀಟ್ರು ಆಸುಪಾಸು ಗೆಸ್ ಮಾಡ್ಬೋದು ಅಂತ ಹೇಳಿದರೆ.
ಹೌದು.
ಬೆಲೆ ಹೆಂಗೆ ಆರಂಭ ಆಗ್ತಾಯಿದೆ ಏನಪ್ಪ?
ಬೆಲೆ ಎಂಬತ್ತೈದು ಸಾವಿರ ಹೇಳ್ತೀನಿ ಸರ್.
ಪರ್ ಡೇ ಎಂಬತ್ತೈದು ಸಾವಿರ ಹೇಳಿದಾರಪ್ಪ.
ಹೌದು.
ಎಂಬತ್ತೈದು ಸಾವಿರ ಅಂದಾಗ ನೀವು ಫೋನ್ ಮಾಡಿ, ಅಣ್ಣ ಮೊದಲೇ ಏನು ವಿಡಿಯೋ ಹಿಡಿದಿದೆಯಲ್ಲ ಅದು ಇಷ್ಟು ರೇಟ್ ಆಗುತ್ತೆ ಏನು ಅಂತೇಳಿ ಬಂದು ನೇರವಾಗಿ ಬಂದು ಕುತ್ಕೊಂಡು ನೋಡಿ, ಹ್ಞೂ ನೇರವಾಗಿ ಮಾತಾಡಿ.
ಮಾತಾಡಿ ಮಾತಾಡಿ.
ಓಕೆ ಬಂಧುಗಳೇ, ಲೊಕೇಶನ್ನು ತ್ಯಾವಣಗಿ ಅಸ್ಲಾಮು. ನಿನ್ನೆ ತುಂಬ ಜನ ಫೋನ್ ಮಾಡಿದ್ರಂತೆ, ಹೇಗೆ ಬಂದಿದ್ದಾವೆ ಏನೂ ಇಲ್ಲ ಅಂತೇಳಿ.
ಸರ್ ಇದು ಎರಡಲ್ಲು.
ಇದು ಎರಡಲ್ಲ?
ಎರಡಲ್ಲು.
ಹ್ಞೂ ಹ್ಞೂ ಟೀತ್ ಎರಡನೇದು. ಆಲ್ಮೋಸ್ಟ್ ಜರ್ಮನ್ನಲ್ಲೇ ಬರೋ ಬ್ರೀಡೇ ಇದಾವೆ ಇವತ್ತು ನಿಮ್ಮ ಹತ್ರ.
ಹೌದೌದು.
ಹಾಲ್ ಬ್ಲಾಕ್ ಒಂದು ಎರಡು ಮಿಕ್ಸ್ ಬರ್ತಾ ಇದೆ. ಎರಡು ಹಲ್ಲು. ಮೊದಲನೇದಾ?
ಹಾಂ, ಮೊದಲನೇದು.
ಮೊದಲನೇದು. ನಿಮ್ಮ ಹತ್ರ ಚೆನ್ನಾಗಿ ನೀವು ಮೇಸೋರು ಫೀಲ್ಡ್ ಹಾಕೋರು ಇದ್ದರೆ ನಿಮ್ಮ ಹತ್ರ ಇನ್ನೂ ಇಂಪ್ರೂವ್ ಆಗ್ತವೆ.
ಆಗುತ್ತೆ ಆಗುತ್ತೆ.
ಹ್ಞೂ ಆಮೇಲೆ ಮೇವೇ ಹಾಕಲ್ಲ ಹಾಲು ಕರಿತೀನಿ ಅಂದರೆ ಆ ಥರ ದಯವಿಟ್ಟು ಇದು ಮಾಡೋಕ್ಕೆ ಹೋಗಬೇಡಿ.
ಕರಿಯಲ್ಲ. ಹ್ಞೂ
ಚೆನ್ನಾಗಿ ಮೇವು ಫೀಡ್ ಇಟ್ಟು ನೋಡ್ಕೊಂಡ್ರೆ ಖಂಡಿತ ನೋಡ್ತಾರೆ. ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡ್ ಇದು. ನಾನು ಹಾಲಿನಿಂದ ಏನು ಕೇಳೋದಿಲ್ಲ, ನೀವು ಗೆಸ್ ಮಾಡ್ಕೊಳ್ಳಿ ಅಷ್ಟೇ.
ಹ್ಞೂ ರೇಟ್ ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತೀನಿ ಸರ್.
ರೇಟ್ ಏನಾಗ್ಬೋದು? ಅರವತ್ತೈದು ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡು. ಇನ್ನೂ ನಿಮಗೆ ಆಸುಪಾಸು ಆಗ್ಬೋದು. ಇನ್ನೂ ಯಂಗ್ ಬ್ರೀಡ್ ಇದು, ತುಂಬ ಯಂಗ್ ಬ್ರೀಡು. ತೊಟ್ಟಿಗಿಟ್ಟಲ್ಲಿ ಏನೂ ಡ್ಯಾಮೇಜ್ ಇಲ್ಲ, ಅಗ್ಲಾನೇ ಇರೋದು. ಓಯ್ ಓಯ್ ಅಮ್ಮು ತಡಿ ಒಂದು ನಿಮಿಷ.
ಅರ್ಧ ಅಡಿ ಗ್ಯಾಪ್ ಇದೆ ಸರ್.
ಅದೆಲ್ಲ ಚೆನ್ನಾಗಿದೆ, ನೋಡಿದ್ರೆ ಗೊತ್ತಾಗುತ್ತೆ. ನಡಿ ಈಡಿಗೆ ಎಲ್ಲ ಕೂಡ ಓಕೆ, not bad. ಕಡಿಮೆ ಬಜೆಟಲ್ಲಿ ಸಿಗುತ್ತೆ ಇದು ಹಸು. ಹಾಗೆ ಚಕ ಚಕ ನೆಕ್ಸ್ಟ್ ಹಂಗೆ ಹೋಗ್ಬಿಡೋಣ. ಕೇಳಿ ಇವಾಗ ಕಾಮೆಂಟ್ರಿ ಬೇಡ ಜಾಸ್ತಿ, ಇವತ್ತು ಹಸುಗಳಿದ್ದಾವೆ. ಹತ್ರದ ಜರ್ಮನ್ನು
ಸೆಕೆಂಡ್ ಲ್ಯಾಕ್ಟೇಷನು, ಆರಲ್ಲಿ ಕಡೆ ಇನ್ನು.
ಸೆಕೆಂಡು. ಓಕೆ, ಆರು ಹಲ್ ಕಡೆ ಇದೆ. ಸೆಕೆಂಡ್ ಲ್ಯಾಕ್ಟೇಷನು ಜರ್ಮನ್ನು. ಆಗಲಿ ಇದು ನೋಡ್ತಾಯಿದ್ರು ಒಬ್ಬರು.
ಫಸ್ಟ್ ಲ್ಯಾಕ್ಟೇಷನಲ್ಲಿ ಹನ್ನೆರಡು ಹದಿಮೂರು ಲೀಟ್ರ್ ಹಾಲು ಬಂದಿದೆ.
ಹಾಂ ಹಾಂ ಬೀರೂರ್ನವ್ರು ನೋಡ್ತಾಯಿದ್ರು. ಬಟ್ ಅವರು ಆಯ್ಕೆ ಮಾಡಿರೋದು ಪಡ್ಡೆ ಕರುಗಳನ್ನ ಆಯ್ಕೆ ಮಾಡಿದ್ದಾರೆ. ಇದು ಕೂಡ ನನಗೆ ಹಾಲಿಗೆ ಬೇಕು ಈಗ ಆಲ್ರೆಡಿ ಅಂತೇಳಿದರೆ ಜರ್ಮನ್ ಬ್ರೀಡು. ಫಸ್ಟ್ನೇದೇನು ಅಂದ್ರಲ್ಲ ಸರ್?
ಫಸ್ಟ್ನೇದು ಹನ್ನೆರಡು ಹದಿಮೂರು ಲೀಟ್ರ್ ಬಂದಿದೆ ಸರ್ ಇದು.
ಹ್ಞೂ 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 ಇಲ್ಲ, ಕಾಂಪ್ಯಾಕ್ಟ್ ಐತಿ ಇದು. ಅಡರು ದೊಡ್ಡದಿದೆ. ನಿಲ್ಲಿ ಹೆಂಗೆ ನಿಲ್ಲಿ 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 ಹಂಗೆ ನಿಲ್ಲಿ, ಎಲ್ಲೂ ಹೋಗೋದು ಬೇಡ. ತುಂಬ ಹೆವಿ ಇದೆ. ಪಂಜಾಬ್ ಬ್ರೀಡ್ ಸೆಡ್ ಹೊಡಿಯೋ ಥರನೇ ಇರುವಂಥದ್ದು. ಎಲ್ಲ ಫೀಲ್ಡ್ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಇವೆಲ್ಲ. ತಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಫೀಲ್ಡು. ನೀವು ಅಷ್ಟು ತಗೊಂಡು ಹೋದಾಗ ತುಂಬ ಚೆಂದ ನೋಡ್ಕೋಬೇಕು.
ತೊಟ್ಟೆಲ್ಲ ಹೇಗಿದೆಯಪ್ಪ? ಏನು ರೇಟ್ ಏನು ಹೇಳಿದ್ರಿ?
ಸರ್ ಇದಕ್ಕೆ ತೊಂಬತ್ತು ಸಾವಿರ ಹೇಳ್ತೀನಿ.
ನೈಂಟಿ ತೌಸಂಡ್, ತೊಂಬತ್ತು ಸಾವಿರದ ಬ್ರೀಡ್ ಇದು. Okay Aslam. Rough and tough breed, ಹೊರಗಡೆ ಬಿಡ್ಬೋದು ಅಂತ ಅಂತಾರೆ. ಈ ಥರ ಇದ್ದಾಗ ಎಲ್ಲ ಮಿಕ್ಸ್ ಇದೆ, ಎಚ್ ಎಫ್ ಅಲ್ಲಿ mix cross breed, rough and tough breed.
ಹಾಂ,
ತುಂಬ ಜನ ಈ ಥರ ಹಸುಗಳನ್ನ ಆಯ್ಕೆ ಮಾಡೋರು ಇದ್ದಾರೆ. ಹಿಂಗೆ ಕೆಚ್ಚಲು ತುಂಬ ಕಾಯಿನ್, ಬ್ಲಾಕ್ ಕಾಯಿನ್ ಇರೋವಂಥದ್ದು, ಕಪ್ಪು ಮಚ್ಚೆಗಳಿರುವಂಥದ್ದು. ಹ್ಞೂ ತಡೀರಿ ತಡೀರಿ ಅಸ್ಲಂ, ಹಿಂಗೆ ಸಾಕು. ಕೆಚ್ಚಲು ತುಂಬ ಫುಲ್ ಬ್ಲ್ಯಾಕ್ ಕಾಯಿನ್ ಇರೋಂಥದ್ದು. ಇದು ಲೋಡ್ ಇದೆ, ಇಳ್ದಿಲ್ಲ ಅಲ್ಲ ಇದು, ಇದು ಲೋಡ್ ಇದೆ.
ಇಲ್ಲ ಇಲ್ಲ,
ನೀವು ರಸ್ತೆ ನೋಡ್ತಾ ಇದ್ದೀರಲ್ಲ, black H F L mix cross breed. ಹಲ್ಲು ಸೂಲು ಏನಂದ್ರಿ?
ಎರಡನೇ ಸೋಲು ಆರಲ್ಲು, ಎಪ್ಪತ್ತೈದು ಸಾವಿರ.
ಆರು ಹಲ್ಲು. ರೇಟ್ ಹೆಂಗೆ? Seventy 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 five.
ಹೌದು, ಎಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಇವತ್ತು.
ಓಕೆಪ್ಪ, ಆಗಲಿ. ಹೋದ ಸತಿ ಅಂತೂ ಹೋಲ್ಸೇಲ್ ರೇಟಲ್ಲಿ ಕೊಟ್ಬಿಟ್ರಿ.
ಹೋಲ್ಸೇಲ್ ಹೋಲ್ಸೇಲ್ ಹೋಲ್ಸೇಲ್.
ಆಮೇಲೆ ನನಗೆ ಫೋನು ಅಣ್ಣ ಎಲ್ಲ ಹಿಂಗಿದ್ದಾಗ ಎರಡು ದಿನ ಮುಂಚೆ ಹೇಳೋಣ ಅಂತಾರೆ. ಎಲ್ಲಿ ನೀವು ತಂದಿಸನೇ ಹೇಳಬೇಕು.
ಹೌದೌದು,
ಹಾಲಿನಲ್ಲಿದೆ, ಬೆಳಿಗ್ಗೆ ಈದಿದೆಯಪ್ಪ. ಬ್ಯಾಕ್ ಸೈಡ್ ತೋರಿಸಲ್ಲ, ಅದು ಬ್ಲಡ್ ಗಿಡ್ ಇರುತ್ತೆ ಸುಮ್ಮನೆ ಏನಕ್ಕೆ ಅಂತ.
ಜರ್ಸಿ ಕರ ಹಾಕಿತ್ತು ನೋಡಿ.
ಜರ್ಸಿ ಕರ ಹೆಣ್ಗರ ಅಂದ್ರಲ್ಲ, ಜರ್ಸಿ ಹೆಣ್ಗರ ಸಿಗುತ್ತೆ.
ಹೆಣ್ಗರ ಹೆಣ್ಗರ.
ಕರು ಹೆಣ್ಗರು ಅಡರ್ ಅಡರ್. ಇದು ಎಷ್ಟನೇ ಸೂಲಿಂದ ಇದು?
ಸೆಕೆಂಡ್ ಲ್ಯಾಕ್ಟೇಷನ್ ಆರಲ್ಲಿದೆ.
ಆರಲ್ಲ, ಸೆಕೆಂಡ್ ಲ್ಯಾಕ್ಟೇಷನ್ ಹಲ್ಲು ನೋಡಿ.
ರೆಡ್ಡು ಇದು ಎರಡು ಮಿಕ್ಸ್ ಇದೆ ನೋಡಿ.
ಹೌದು ಹೌದು, ಎರಡು ಎಚ್ ಎಫ್ ಮುಗಿಸಿದೆ, ಬೋಡಿ ಇದೆ, ಚೆನ್ನಾಗಿ ಇಟ್ಕೊಂಡು ಮೇಯಿಸ್ಕೊಂಡು ಇದು ನೋಡಿ ಹಾಲು ಕರ್ಕೋಬೋದು. ಗಿಬ್ದಲ್ಲಿ ಏನು ಕರೆದಿಲ್ಲ ನೀವು?
ಹಾಂ, ಗೀಬಾಲ್ ಕರ್ದಿಲ್ಲ.
ಹ್ಞೂ, ಕರೆದಿಲ್ಲ. ಈಗ ತಾನೇ ಈ ರೀತಿ ಇನ್ನೇನಾಗಿದೆ? ರೇಟ್ ಏನು ಹೇಳಿದ್ರಿ?
ರೇಟ್ ಬರೀ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಹೇಳಿದ್ದಾರೆ.
ಆರಲ್ಲಿದೆ.
ಆರಲ್ಲ ಈಗ ಇದಿದೆಪ್ಪ ಅದು.
ಸೆಕೆಂಡ್ ಲ್ಯಾಕ್ಟೇಷನ್.
ಇದು ಚೆನ್ನಾಗಿದೆ.
ಹ್ಞೂ,
ನಾನು ಆಗಲೇ ಬಂದಿರೋರಿಗೆ ನೋಡ್ರ ಮರ, ಇದು ಭಾರಿ ಚೆನ್ನಾಗೈತೆ ಅಂದೆ. ಮತ್ತೆ ಸೆಕೆಂಡ್ ಹಲ್ಲು ಕಡೆ ಹಲ್ಲು.
ಇದು ಕಡೆಯಲ್ಲ.
ಓಕೆ, ಸಗಣಿ ಹಾಕುವಾಗ ಹಿಂದೆ ಹೋದರೆ ಸಿಡಿಯುತ್ತೆ. ರೇಟ್ ಹೆಂಗೆ ಕಟ್ಟಿದ್ದೀರಪ್ಪ?
ರೇಟ್ ಬರೀ ಎಪ್ಪತ್ತು ಸಾವಿರ ಆಯ್ತು.
Seventy thousand
ಇದು ಚೀಪ್ ಆ್ಯಂಡ್ ಬೆಸ್ಟ್ ಇವತ್ತು.
ಸೆವೆಂಟಿ ತೌಸಂಡ್ ಹೇಳಿದ್ದಾರೆ ಅಸ್ಲಾಮು.
ಹ್ಞೂ,
ಆಮೇಲೆ ಬಂದಾಗ ನೀವು ಏರಿಳಿತ ಮಾಡ್ಕೊಳ್ರಿ, ಆಗ್ಬೋದು. ಬಟ್ ಆದಷ್ಟು ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಚಸ್ ಇರೋವೆ ಜರ್ಮನ್ ಬ್ರೀಡ್ಗಳಲ್ಲಿ ಹೆಚ್ಚು ಕಂಡು ಬರ್ತಾ ಇದೆ. ಹಾಲ್ ಬ್ಲಾಕ್ ಇದೆ ಒಂದೆರಡು, ಆ ಕಡೆ ಹೋಗ್ತೀನಿ ನೋಡೋಣ ಅಂತೆ. ತೊಗೊಳ್ರಿ ತೊಗೊಳ್ರಿ, ಕಟ್ರಿ. ಒಂದು ಎಪ್ಪತ್ತು ಸಾವಿರದ ಆಸುಪಾಸಿಗೆ ಇರೋಂಥದ್ದನ್ನು.
ಬಂಧುಗಳೇ, ಇವೆಲ್ಲ ಕಸ ಪೂರ್ತಿ ಕ್ಲೀನಾಗಿ ಹಾಕಿದೆ, ನೀಟಾಗಿ ನಿಂತಿದೆ, ಡಿಸ್ಟರ್ಬೆನ್ಸ್ ಇಲ್ಲದೆ. ಎಚ್ ಎಫ್ ಒಂದು ಸಿಕ್ಸ್ಟಿ ಎಷ್ಟು ಹೇಳಿದ್ರಲ್ಲ ಸಮ್ ರೇಟ್ ಇದು?
ಬರೀ ಅರವತ್ತೈದು ಸಾವಿರ.
ಅರವತ್ತೈದು ಹೇಳಿದ್ರಲ್ಲ ಆಗಲೇ. ಇದು ಕಸ ಗಿಸ ಹಾಕಿ ನೀಟಾಗಿ ಮೇವು ಗೀವು ತಿಂತಾ ಇದೆ. ಹಾಲಿಂದು ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಖರೀದಿ ಮಾಡಲಿಕ್ಕೆ. ಅದು ಕರು ಹೆಣ್ಗರು ಇದೆ, ಆಮೇಲೆ ಜರ್ಸಿ ಕರುನು ಬಿದ್ದಿರೋದು. ಆ್ಯಕ್ಚುಲಿ ಅದು ಒಂದು ಎಚ್ ಎಫ್ ಒಂದು ಮನೇಲಿ ಇಟ್ಟಿದ್ದು ಜರ್ಸಿ ಕರು ಇದ್ದರೂ ಇನ್ನೂ ಒಳ್ಳೇದೆಲ್ಲ ಹಿಂಗಿದೆ ನೋಡಿರಿ ನೀವು ಬಂದಾಗ. ಇದು ನಾಯ್ಕೆ ಎಂಟ್ರೆನ್ಸ್ ಬೋಡಿ ಎಚ್ ಎಫ್ ಇದೆ.